ಬೆಟ್ಟೆ. ನಾನು ಕರೋನಾ ಆದ್ಮೇಲೆ ಉಸಿರೇ ಹೋಗ್ಬಿಟ್ಟಿದ್ದಲ್ಲ ಅನ್ಕೊಂಡ್ಬಿಟ್ಟಿದ್ದೆ. ಪರವಾಗಿಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ನಮಸ್ಕಾರ, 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 ನಮಸ್ಕಾರ. ಮೂರು ಸಾಕ? ಮೂರು. ಶರಣು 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 ಶರಣು. ಓ, ಇಲ್ಲೂ ಇದ್ದೀರಾ ಅಮ್ಮ, ಚೆನ್ನಾಗಿದ್ದೀರಾ? ನನಗೆ ಫಸ್ಟು ಆ ದ್ವಾಪರ ನಮ್ಮ ನಾಗೇಂದ್ರ ಪ್ರಸಾದ್ ಬರ್ದಿದಾರಲ್ಲ, ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ. ದ್ವಾಪರ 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 ಬನ್ನಿ ಬನ್ನಿ ಅಂತ ಹೇಳ್ಕೊಡಿ, ಬನ್ನಿ ಹೇಳ್ಕೊಡಿ ಬನ್ನಿ ಪ್ಲೀಸ್. ದ್ವಾಪರ ದ್ವಾಪರ ನೋಡುತ್ತಾ ನೋಡುತ್ತಾ ಏ ಬನ್ನಿ ಬನ್ನಿ, ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ? ಏ ಪ್ಲೀಸ್ ಪ್ಲೀಸ್.
ಏ ಮಾಡ್ಬೇಕು. ಜೋರ ಚಪ್ಪಾಳೆ ಬರ್ಲಿ. Very gorgeous
ಚಪ್ಪಾಳೆ ಜೋರಾಗಿ. Thank you madam. ನಮ್ಮ ಮಾಳವಿಕಾ ಅವರು ನನಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first, yes ಇಟ್ಲಾ? ಹಾ, ಓ ಹಿಂಗೆ ದ್ವಾಪರ ದ್ವಾಪರ ಎಸ್. ಹಂಗೆ ನೆಕ್ಸ್ಟ್ ಮುಂದಕ್ಕೆ ಹಿಂಗಲ್ಲ. ನಾನು
ಸರ್, ಪ್ರಾಕ್ಟೀಸ್ ಓಕೆ ಅಂದ್ರೆ ಇವಾಗ ಮ್ಯೂಸಿಕ್ ಬರುತ್ತೆ.
ನಾನು thank you, thank you madam, thank you.
ಏ ಇಲ್ಲ ಇಲ್ಲ, ಮ್ಯೂಸಿಕ್ ಹಾಕ್ತೀವಿ, ಇರಿ ಇರಿ.